No added flavours and colours and no preservatives. ಇದನ್ನ ಬರೀ 3 ನಿಮಿಷದಲ್ಲಿ ಕುಕ್ ಮಾಡ್ಬೋದು. ಮಾತೃ ಮಿಲ್ಲೆಟ್ ಹೆಲ್ತ್ ಮಿಕ್ಸ್, ನಿಮ್ಮ ಆರೋಗ್ಯದ ಸಿರಿ.
ಮಾತೃಶ್ರೀ ಅವರ ಕೃಪಾಶೀರ್ವಾದಗಳೊಂದಿಗೆ. ಮಾತೃ ಹೆಲ್ತ್ ಪ್ರಾಡಕ್ಟ್ಸ್ ಕಂಪನಿಯು ಪ್ರಾರಂಭವಾಗಿ 6 ವರ್ಷಗಳು ಕಳೆದಿದೆ. ಸುಮಾರು 10 ಲಕ್ಷ ಬಳಕೆದಾರರನ್ನು ಹೊಂದಿರುವ ಭಾರತದ ಉತ್ತಮ ಮಿಲ್ಲೆಟ್ಸ್ ಕಂಪನಿಯಾಗಿದೆ. ಮಾತೃ ಹೆಲ್ತ್ ಮಿಲ್ಲೆಟ್ಸ್ ಕಂಪನಿಯ ಸಂಸ್ಥಾಪಕರು ಶ್ರೀಮತಿ ವನಜಾಕ್ಷಿರವರು ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಈ ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಮಾತೃ ಹೆಲ್ತ್ ಪ್ರಾಡಕ್ಟ್ಸ್ ಕಂಪನಿಯ ಉದ್ದೇಶ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಕಾಳಜಿ ಹೊತ್ತು ಕೆಮಿಕಲ್ ಮುಕ್ತ, ನೈಸರ್ಗಿಕ ದಿನನಿತ್ಯ ಬಳಕೆಯ ಆಹಾರ ಉತ್ಪನ್ನಗಳನ್ನು ತಯಾರಿಸುವುದು, ಕಡಿಮೆ ಬೆಲೆಯೊಂದಿಗೆ ಮಾರಾಟ ಮತ್ತು ಗೃಹ ಉದ್ದಿಮೆಗಳನ್ನು ಬೆಳೆಸುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ. ಮಹಿಳಾ ಸಬಲೀಕರಣಕ್ಕಾಗಿ ಆರ್ಥಿಕ ಚಟುವಟಿಕೆಗಳು, ಬ್ಯಾಂಕಿಂಗ್ ವ್ಯವಸ್ಥೆ, ವ್ಯವಹಾರ ಜ್ಞಾನ, ಉದ್ದಿಮೆಗಳನ್ನು ಸ್ಥಾಪಿಸಿ ನಿಭಾಯಿಸುವ ಅನೇಕ ಕಾರ್ಯ ಚಟುವಟಿಕೆಗೆ ತರಬೇತಿ ಹಾಗೂ ಮಾರ್ಕೆಟಿಂಗ್ ಸೌಲಭ್ಯ ಮತ್ತು ಕುಟುಂಬದ ಸಹಭಾಗಿತ್ವದ ಅರಿವು, ಇನ್ನೂ ಅನೇಕ ತರಬೇತಿ ಸೌಲಭ್ಯಗಳನ್ನು ಒದಗಿಸುವ ಉದ್ದೇಶದಿಂದ ಈ ಕಂಪನಿಯನ್ನು ಸ್ಥಾಪಿಸಲಾಗಿದೆ. ಇಂದಿನ ಯುವ ಪೀಳಿಗೆಯು ವಿದ್ಯೆ ಮತ್ತು ಬುದ್ಧಿ ಸಾಮರ್ಥ್ಯಕ್ಕೆ ತಕ್ಕಂತೆ ಉದ್ಯೋಗವಿಲ್ಲದೆ ಸಮಯ ವ್ಯರ್ಥ ಹಾಗೂ ಜಿಗುಪ್ಸೆಗೊಂಡಿದ್ದಾರೆ. ಇದಕ್ಕೆ ಸಾಧ್ಯವಾದಷ್ಟು ನಮ್ಮ ಕಂಪನಿಯು ಅನೇಕ ಉದ್ಯೋಗಾವಕಾಶಗಳನ್ನು ನೀಡಿ ಯುವಕರಿಗೆ ಪ್ರೋತ್ಸಾಹಿಸಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಲಿಂಗ ಭೇದ, ಜಾತಿ, ವಯಸ್ಸಿನ ಭೇದವಿಲ್ಲದೆ ಉದ್ಯೋಗ ಕಲ್ಪಿಸುವ ನಾನಾ ಇಲಾಖೆಗಳನ್ನು ಸ್ಥಾಪಿಸುವ ಉತ್ತಮ ಗುರಿ ಹೊಂದಿದೆ. ಅಂಗವಿಕಲರಿಗೆ ಅವರವರ ಸಾಧ್ಯತೆಯೊಂದಿಗೆ ಶಿಕ್ಷಣ, ಉದ್ಯೋಗಕ್ಕೆ ನೆರವು ನೀಡುವ ಕಾರ್ಯಯೋಜನೆಯನ್ನು ನಮ್ಮ ಕಂಪನಿ ಹೊಂದಿದೆ. ವಯೋವೃದ್ಧರಿಗೆ ಆರೋಗ್ಯ ಮತ್ತು ನೆಮ್ಮದಿಗಾಗಿ ಪ್ರತಿ ಹಳ್ಳಿಗಳಲ್ಲಿಯೂ ಸಾಂಸ್ಕೃತಿಕ ಚಟುವಟಿಕೆಗಳು, ಉದ್ಯಾನವನ ಸ್ಥಾಪನೆ ಮಾಡುವ ಯೋಜನೆ ಹೊಂದಿದೆ. ಹಿರಿಯ ನಾಗರಿಕರು ನಿವೃತ್ತಿ ಹೊಂದಿದ ನಂತರದ ಜೀವನಕ್ಕೆ ಗೌರವ, ಕ್ರಿಯಾಶೀಲತೆಯನ್ನು ಹೊಂದಲು ಅವರವರ ವಿದ್ಯೆ, ಬುದ್ಧಿ, ಆಸಕ್ತಿಗೆ ಅನುಗುಣವಾಗಿ ವೇದಿಕೆಗಳನ್ನು ನಿರ್ಮಿಸುವ ಯೋಜನೆ ಹೊಂದಿದೆ. ದೇಶ ಕಾಯುವ ಸೈನಿಕರ ಕುಟುಂಬಗಳಿಗೆ ಏನೆಲ್ಲ ಸಹಕಾರ ಅವಶ್ಯಕತೆ ಇರುತ್ತದೆಯೋ ಮತ್ತು ಅವರ ಕುಟುಂಬದ ರಕ್ಷಣೆ ಮಾಡುವ ಉದ್ದೇಶ ನಮ್ಮ ಕಂಪನಿ ಹೊಂದಿದೆ.
ರೈತರಿಗೆ ಆಧುನಿಕ ಕೃಷಿ ಉಪಕರಣಗಳು, ಕೃಷಿ ಇಲಾಖೆಯಿಂದ ದೊರೆಯಬಹುದಾದ ಸೌಲಭ್ಯಗಳು, ಮಾರುಕಟ್ಟೆ ನಿರ್ಮಾಣ, ಟೆಕ್ನಾಲಜಿ ತರಬೇತಿ ನೀಡಿ ರೈತರು ಸುವ್ಯವಸ್ಥಿತವಾಗಿ ವ್ಯವಹಾರ ಮಾಡುವ ತರಬೇತಿ ಕಾರ್ಯಕ್ರಮ ಯೋಜನೆಯನ್ನು ಜಾರಿಗೆ ತರುವ ಯೋಜನೆಯನ್ನು ನಮ್ಮ ಕಂಪನಿ ಹೊಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಯೋಜನೆಗಳನ್ನು ನಮ್ಮ ಮಾತೃ ಹೆಲ್ತ್ ಪ್ರಾಡಕ್ಟ್ಸ್ ಕಂಪನಿಯು ಜಾರಿಗೆ ತರಲಿದೆ. ಮಾತೃ ನೈಸರ್ಗಿಕ ಹೆಲ್ತ್ ಮಿಲ್ಲೆಟ್ಸ್ ಮಿಕ್ಸ್ ನಿಮ್ಮ ಆರೋಗ್ಯ ಮತ್ತು ದಿನಪೂರ್ತಿ ಸದೃಢವಾಗಿರಲು ಅತ್ಯುತ್ತಮ ನೈಸರ್ಗಿಕ ಆಹಾರ ಪದಾರ್ಥವಾಗಿದೆ. ಇದು ಸಿರಿಧಾನ್ಯಗಳಿಂದ ತಯಾರಿಸಿದ ಕೆಮಿಕಲ್ ಮುಕ್ತ, ಪೌಷ್ಟಿಕಾಂಶ ಭರಿತ ಮಿಶ್ರಣವಾಗಿದೆ. ಇದು ಕಡಿಮೆ ಕೊಬ್ಬಿನಾಂಶವನ್ನು ಹೊಂದಿರುತ್ತದೆ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಉತ್ತಮ ರುಚಿ ಹೊಂದಿರುವ ಪೌಡರ್ ಪಾನೀಯ ಮಿಶ್ರಣವಾಗಿದ್ದು, ಎಲ್ಲಾ ವಯಸ್ಸಿನ ಜನರಿಗೆ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸ್ಥಿರವಾಗಿ ಮತ್ತು ನಿಯಂತ್ರಣದಲ್ಲಿಡುವ ಮೂಲಕ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಮಾತೃ ನೈಸರ್ಗಿಕ ಹೆಲ್ತ್ ಮಿಲ್ಲೆಟ್ಸ್ ಮಿಕ್ಸ್ನ ಪ್ರಯೋಜನಗಳು: ಉತ್ತಮ ಜೀರ್ಣಕ್ರಿಯೆ. ಮಿಲ್ಲೆಟ್ಸ್ ಮಿಕ್ಸ್ ಪ್ರತಿದಿನ ಸೇವಿಸುವುದರಿಂದ ಉತ್ತಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ರೋಗನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಮಿಲ್ಲೆಟ್ಸ್ ಮಿಕ್ಸ್ ಪ್ರತಿದಿನ ಸೇವಿಸುವುದರಿಂದ ದೇಹಕ್ಕೆ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸಕ್ಕರೆ ಕಾಯಿಲೆ ನಿಯಂತ್ರಣ. ಮಾತೃ ಹೆಲ್ತ್ ಮಿಲ್ಲೆಟ್ಸ್ ಮಿಕ್ಸ್ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹೃದಯದ ಆರೋಗ್ಯ. ಮಾತೃ ಹೆಲ್ತ್ ಮಿಲ್ಲೆಟ್ಸ್ನಲ್ಲಿ ಮೆಗ್ನೀಷಿಯಂ ಇರುವುದರಿಂದ ಇದು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ ಹಾಗೂ ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಮೂಳೆ ಆರೋಗ್ಯ. ಮಾತೃ ಹೆಲ್ತ್ ಮಿಲ್ಲೆಟ್ಸ್ ಮಿಕ್ಸ್ನಲ್ಲಿ ಕ್ಯಾಲ್ಸಿಯಂ ಇರುವುದರಿಂದ ಇದು ಮೂಳೆಯ ಆರೋಗ್ಯ ಮತ್ತು ಸಾಂದ್ರತೆಗೆ ಮುಖ್ಯವಾಗಿದೆ.